ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಜ್ಜಿಗೆ ಅಮರ ಮಾಡ್ತಾಯಿದ್ದೀನಿ. ನಾವು ಹಳ್ಳಿಯಲ್ಲಿ ಹೇಗೆ ಮಾಡ್ತೀವಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಮಸಾಲ ಆಡಿಸ್ಲಿಕ್ಕೆ ನಾನು ಏನು ತಗೊಂಡಿದ್ದೀನಿ ಅಂತ ಮೊದಲು ಹೇಳ್ತೀನಿ. ಜೀರಿಗೆ, ಮೆಣಸು, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ, ಒಂದು ಚಮಚದಷ್ಟು, ಸ್ವಲ್ಪ ಧನಿಯಾ. ಇಷ್ಟು ನಾನು ಆಡಿಸ್ತೀನಿ ಮಸಾಲಾನ. ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ ಅದನ್ನು ನಾನು ಒಗ್ಗರಣೆಗೆ ಹಾಕ್ತೀನಿ. ಮತ್ತು ಮೊಸರು ತಗೊಂಡಿದ್ದೀನಿ. ಮೊಸರಿಂದ ನಾನು ಮಜ್ಜಿಗೆ ಅಂಬ್ರ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಉಪ್ಪು ಸೇರಿಸ್ತೀನಿ ಸ್ವಲ್ಪ. ಇನ್ನು ನೀರು ಹಾಕಬೇಕು ಇದಕ್ಕೆ. ತೋರಿಸ್ತೀನಿ ನಿಮಗೆ ವಿಡಿಯೋನ ಹೇಗೆ ಮಾಡ್ತೀನಿ ಅಂತೇಳಿ. ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಎಷ್ಟು ಬೇಕಾಗ್ತದೆ ನೋಡಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಕಾಯಿದೆ. ಮತ್ತು ಈರುಳ್ಳಿ ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು, ಒಂದೇ ಸ್ವಲ್ಪ ಉಪ್ಪಾಗ ಹಾಕಿ ಬಾಡಿಸ್ಕೊತೀನಿ ಸ್ವಲ್ಪ ಇದನ್ನು. ಈರುಳ್ಳಿ ಚೆನ್ನಾಗಿ ಬೆಂದೈತೆ. ಇವಾಗ ನಾನು ಮಸಾಲ ಆಡಿಸಿದ್ನಲ್ಲ ಅದನ್ನು ಹಾಕೋತೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು ಮಸಾಲನ, ಹಸಿ ವಾಸನೆ ಹೋಗಂಟ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ ನಾನು. ಮಸಾಲೆ ಚೆನ್ನಾಗಿ ಬೇಯ್ತಾ ಇದೆ. ನಾನು ಸ್ವಲ್ಪ ಇದಕ್ಕೆ ಆಲೆ ಮೊಸರಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಾನು ಖಾರಕ್ಕೆ ಹಾಕ್ತಾಯಿದ್ದೀನಿ. ನಾನು ಮಾಡ್ತಿರೋದು ಅರ್ಧ ಲೀಟ್ರದ್ದು ಮೊಸರುದು. ಇದು ಅರ್ಧ ಲೀಟ್ರ್ ಮೊಸರಿದೆ ಇಲ್ಲಿ. ಘಮ ಘಮ ಅಂತ ಬೇಯಿಸ್ಬೇಕು ಚೆನ್ನಾಗಿ ಇದನ್ನು, ಖಾರನ ಹಸಿ ವಾಸನೆ ಎಲ್ಲ ಹೋಗಂಗೆ. ಮುದ್ದೆಗಂತೂ ಸೂಪರಾಗಿರ್ತದೆ ಇದು ಸಾರು. ನಾವೆಲ್ಲ ಜಾಸ್ತಿ ಯಾವಾಗ ಮಜ್ಜಿಗೆಯಲ್ಲೆಲ್ಲ ಮಾಡ್ತಾಯಿದ್ವಿ ಊರಲ್ಲಿ. ಮತ್ತು ಹಪ್ಳ, ಇದ್ರ ಜೊತೆಗೆ ಹಪ್ಳ ಇರಬೇಕು, ಚೆನ್ನಾಗಿರ್ತದೆ. ಉಪ್ಪಿನಕಾಯಿ ಹಪ್ಳ ನೆಂಚ್ಕೊಳ್ಳೋಕ್ಕೆ ಮುದ್ದೆ ಜೊತೆ. ನೋಡಿ ಇಲ್ಲಿ ಬೇಯ್ತಾ ಇದೆ ಚೆನ್ನಾಗಿ. ಯಾವಾಗಲೂ ನಾವು ಇದನ್ನು ಚೆನ್ನಾಗಿ ತಣ್ಣಗಾದ್ಮೇಲೆ ನಾವು ಮೊಸರು ಹಾಕ್ತೀವಿ ಇದಕ್ಕೆ. ಬಿಸಿ ಇರುವಾಗ ಹಾಕಿದ್ರೆ ಅದು ಅಷ್ಟು ಎಲ್ಲ ಒಡೆದೋದಂಗೆ ಆಗ್ತದೆ. ಅದಕ್ಕೆ ನಾವು ತಣ್ಣಗಾದ ನಂತರ ಚೆನ್ನಾಗಿ ತಣ್ಣಗಾಗಬೇಕು ಇದು ಬಿಸಿ ಎಲ್ಲ, ಆವಾಗ ಮೊಸರು ಹಾಕ್ತೀವಿ ನಾವು. ಖಾರ ಕೂಡ ಬೆಂದು ಕಮ್ಮಿ ಆಗಿದೆ ಇವಾಗ. ಇದಕ್ಕೆ ನಾನು ಮೊಸರು ಸೇರಿಸ್ಕೊಳ್ತೀನಿ. ನಾನು ಇಷ್ಟು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ಅರ್ಧ ಲೀಟ್ರಿಗೆ. ಸ್ವಲ್ಪ ಪೂರ ಗಟ್ಟಿ ಮೊಸರನ್ನೇ ಹಾಕ್ತಾಯಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಹೀಗೆ ಮಾಡೋದು ನಾವು ಮನೆಯಲ್ಲಿ. ಚೆನ್ನಾಗಿರುತ್ತೆ ಇದು ಸಾಂಬಾರು ಮಾತ್ರ, ಮುದ್ದೆಗೆ ಹಾಗೆ ಅನ್ನ ಜೊತೆಯಲ್ಲೂ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಇದು. ನೀವೊಂದ್ಸಲ ಈ ಥರ ಟ್ರೈ ಮಾಡಿ, ತಪ್ಪಿದ್ದಲ್ಲಿ ನಮ್ಮನ್ನು ಕ್ಷಮಿಸಿ. ಇದ್ರ ಜೊತೆ ಮುದ್ದೆ ಮಾಡ್ತೀನಿ ನಾನು.
ನೋಡಿ, ಬೆಲ್ಲದೊಟ್ಟಿಗೆ ಗೆಣಸು ತಿನ್ನೋದೇ ಒಂಥರ ಮಜಾ. ಇದನ್ನು ಗೆಣಸ ಸುಟ್ಟು ಕೆಂಡದಲ್ಲಿ ಸುಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಬೇಯಿಸೋದ್ರಿಗಿಂತ. ನೋಡಿ.